गोलमाल है भाई, सब गोलमाल है।
ಜನತಾಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ. ಕಳೆದ ಸುದ್ದಿಯಲ್ಲಿ ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಮೂಡಿಸುವ ಆಸ್ಪತ್ರೆ, ಆರೋಗ್ಯ ಇಲಾಖೆ ಮೇಲಾಧಿಕಾರಿಗಳು, ವೈದ್ಯಕೀಯ ಲೋಕದ ದಿಗ್ಗಜರು ಭೇಟಿ ನೀಡಲೇಬೇಕಾದ ಆಸ್ಪತ್ರೆ. ಆಸ್ಪತ್ರೆ ಇಲ್ಲದಿದ್ದರೂ ಮಾರ್ಗದರ್ಶನ ಹಾಸ್ಪಿಟಲ್ ಎಂಬ ಹೆಸರಿನಲ್ಲಿ ಒಟ್ಟು ಒಂದೂರ ಇಪ್ಪತ್ತೊಂಬತ್ತು ಬೆಡ್ ಸರ್ಟಿಫಿಕೇಟ್ ಹೊಂದಿದೆ ಎಂಬ ಸುದ್ದಿ ಬಿತ್ತರಿಸಲಾಗಿತ್ತು.
गोलमाल है भाई, सब गोलमाल है।
ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆ ಮಾರ್ಗದರ್ಶನ ಹಾಸ್ಪಿಟಲ್ ಲೆವೆಲ್ ಒನ್ ಬಿ ಸಂಪೂರ್ಣ ದಾಖಲಾತಿ ವಿವರಿಸಲಾಗಿತ್ತು.
गोलमाल है भाई, सब गोलमाल है।
ಈ ಸಂಚಿಕೆಯಲ್ಲಿ ನೂರು ಬೆಡ್ ಆಸ್ಪತ್ರೆ ಸರ್ಟಿಫಿಕೇಟ್ ಪಡೆಯಲು ನೀಡಿದ ದಾಖಲೆಗಳು, ಫ್ಲೋರ್ ಪ್ಲಾನ್ಸ್, ವಿಶಾಲವಾದ ಮೂರು ಅಂತಸ್ತಿನ ಕಟ್ಟಡದ ಪ್ಲಾನ್ ಮತ್ತು ಸರ್ಟಿಫಿಕೇಟ್ ನೀಡಿದ ಅಧಿಕಾರಿಗಳ ಬಗ್ಗೆ ತಿಳಿದುಕೊಳ್ಳಿ.
गोलमाल है भाई, सब गोलमाल है।
ಇಳಕಲ್ ತಾಲೂಕಿನ ತೋಂಡಿಹಾಳ ಗ್ರಾಮದಲ್ಲಿ ಮಿಸ್ಟರ್ ವೇಜಿ ಕೂಡಲ್ಗಿಮಠ್ ಎಂಬುವರಿಗೆ ಮಾರ್ಗದರ್ಶನ ಹಾಸ್ಪಿಟಲ್ ಎಂಬ ಹೆಸರಿನಲ್ಲಿ ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ register number B G K double zero five one four A L S S H ಆಸ್ಪತ್ರೆ ಇಲ್ಲದಿದ್ರೂ ನೂರು ಬೆಡ್ ಪರವಾನಗಿ ನೀಡಿದ ಮಹಾನ್ ಅಧಿಕಾರಿ ಜಿಲ್ಲಾ ಆರೋಗ್ಯ ಇಲಾಖೆಯ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಜಯಶ್ರೀ ಎಂ ಎಮ್ಮಿ ಅವರು ಸ್ಥಳ ವೀಕ್ಷಣೆ ಮಾಡದೆ ಆಮಿಷಕ್ಕೆ ಒಳಗಾಗಿ ಸರ್ಟಿಫಿಕೇಟ್ ನೀಡಿದ್ದಾರೆ.
गोलमाल है भाई, सब गोलमाल है।
ಇಲಾಖೆಗೆ ನೀಡಿದ ದಾಖಲಾತಿಗಳ ವಿವರ ಇಂತಿದೆ.
गोलमाल है भाई, सब गोलमाल है।
ವ್ಯವಸ್ಥಾಪಕರು ಮಿಸ್ಟರ್ ವೇಜಿ ಕೂಡಲ್ಗಿಮಠ್.
गोलमाल है भाई, सब गोलमाल है।
ಫ್ಲೋರ್ ಪ್ಲಾನ್, ವಿಶಾಲವಾದ ಮೂರು ಅಂತಸ್ತಿನ ಕಟ್ಟಡದ ಪ್ಲಾನ್,
गोलमाल है भाई, सब गोलमाल है।
ಮುಂಭಾಗದ ಫೋಟೋಗ್ರಫಿ. ಈ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಈ ಫೋಟೋದಲ್ಲಿರುವುದು ಮಾರ್ಗದರ್ಶನ ಹಾಸ್ಪಿಟಲ್ ಅಲ್ಲ, ಇದು ಇಳಕಲ್ ನಗರದ ಎನ್ಆರ್ ಪಾಟೀಲ್ ಆಸ್ಪತ್ರೆಯ ಫೋಟೋ. ಈ ಫೋಟೋ ಬಗ್ಗೆ ಡಾಕ್ಟರ್ ಎನ್ಆರ್ ಪಾಟೀಲ್ ಹೇಳಿದ್ದು,
ಸರ್ ಸರ್ ಇವಾಗ ನಿಮ್ಮ ಹತ್ರ ಫೋಟೋಗ್ರಫಿ ಕೊಟ್ಟಿದ್ದೀನಿ.
ನಮಸ್ತೆ. ಹೌದು, ನೋಡಿ.
ಆ ಫೋಟೋಗ್ರಫಿ ನಿಮ್ಮ ಹಾಸ್ಪಿಟ್ಲ್ದು ಅಂತ ನಮ್ಗೆ ಡೌಟ್ ಇದೆ. ಆಮೇಲೆ ಇದನ್ನು ಬೇರೆ ಹಾಸ್ಪಿಟ್ಲ್ದವರು ಯೂಸ್ ಮಾಡಿದ್ದಾರೆ, ಅಂದರೆ ಪರ್ಮಿಷನ್ ತೊಗೋಬೇಕಾರೆ.
ಹೌದು,
ಅದಕ್ಕೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈ ಫೋಟೋ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ಬಟ್ ಇದು ನಮ್ಮ ಹಾಸ್ಪಿಟಲ್ ಇದೆ ರೀ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹಾಸ್ಪಿಟಲ್ ಅದು.
ಹಾಂ,
ಬಟ್ ಇದು ಯಾರೋ ಯೂಸ್ ಮಾಡಿದ್ದಾರೆ, ನಮ್ಮ ಪರ್ಮಿಷನ್ ತೊಗೊಳ್ಳೋರೇ ಯೂಸ್ ಮಾಡಿದ್ದಾರೆ.
ಹ್ಞೂ
ಇದಕ್ಕೆ ನಾವು ಕ್ರಮವಾಗಿ ಡಿ ಎಚ್ ಒಂದು ಲೆಟರ್ ಕೊಡ್ತೀವಿ. ನಮ್ಮ ಪರ್ಮಿಷ್ ಪರವಾನಗಿ ಇರಲಾರ್ದೆ ನಮ್ಮ ಹಾಸ್ಪಿಟಲ್ ಫೋಟೋ ಬಳಸಿದ್ದು ಅದು ಕಾನೂನು ಬಾಹಿರ, ಅದನ್ನು ನೀವು ಅದನ್ನು ಆ್ಯಕ್ಷನ್ ತೊಗೊಳ್ಳಿ ಅಂತ ನಾವು ಅವರಿಗೆ ವಿನಂತಿ ಪತ್ರ ಬರೆದು ಕೊಡ್ತೀವಿ.
ನಿಮಗೆ ಅವ್ರಿಗೆ ಯಾವುದೇ ಒಂದು ಕಂಡೀಷನ್ಸ್ ಆಗಿಲ್ಲ, ಯಾವುದೋ ಮಾತುಕತೆ ಆಗಿಲ್ಲ.
ನಮಗೆ ಅವ್ರಿಗೇನು ಸಂಬಂಧ ಇಲ್ಲ, ಕಂಡೀಷನ್ ಏನೂ ಇಲ್ಲ.
ಅಂದರೆ ಈಗ ನಾವು ತೋರಿಸೋವರೆಗೂ ನಿಮ್ಗೆ ಯಾವುದೂ ಮಾಹಿತಿ ಇರಲಿಲ್ಲ.
ಇಲ್ಲ, ನಾನು ಫಸ್ಟ್ ಟೈಮ್ ನೀವು ತೋರಿಸಿದಾಗ ಗೊತ್ತಾಗಿದ್ದು.
ಹಾಂ ಹಾಂ.
ಸರ್ ಸರಿ ಸರ್, ಮುಂದಕ್ಕೆ ನೀವೇನೈತೆ ಡಿ ಎಚ್ ಅವರಿಗೆ ಪತ್ರ.
ನಾವು ಡಿ ಎಚ್ ಎ ಲೆಟರ್ ಕೊಡ್ತೀನಿ, ಅದ್ರ ಆ್ಯಕ್ಷನ್ ತಗೋ ಅಂತ ಹೇಳ್ತೀನಿ. ಅದು ನಿಮ್ಗೊಂದು ಪ್ರತಿನೂ ಕೊಡೋಲ್ಲ.
Okay sir.
गोलमाल है भाई, सब गोलमाल है।
ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಆಸ್ತಿಯ ಉತ್ತಾರ ಲಗತ್ತಿಸಿದ್ದಾರೆ. ಈ ಆಸ್ತಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ವಾಣಿಜ್ಯ ಉದ್ಯಮಕ್ಕೆ ಬಳಸಿಕೊಳ್ಳಲು ಅನುಮತಿ ನೀಡಿದ್ದಾರೆ.
गोलमाल है भाई, सब गोलमाल है।
P C B certificate Karnataka State Control Board Dharwad ಇವರಿಗೆ ಹಾಸ್ಪಿಟಲ್ ಸರ್ಟಿಫಿಕೇಟ್ ಪಡೆಯುವ ಹದಿನೈದು ದಿನ ಮುಂಚಿತವಾಗಿ ಅಂದ್ರೆ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಎರಡರಂದು ಪಡೆದಿದ್ದಾರೆ. ಪಂಚಾಯತ್ ಆಸ್ತಿ ನಂಬರ್ ಮೇಲೆ ಸರ್ಟಿಫಿಕೇಟ್ ನೀಡುವ ಬದಲು ಸರ್ವೆ ನಂಬರ್ ಮೇಲೆ ಸರ್ಟಿಫಿಕೇಟ್ ನೀಡಿದ್ದಾರೆ. ಇದರಲ್ಲಿ ಸರ್ವೆ ನಂಬರ್ ಸಹ ತಪ್ಪಾಗಿದೆ.
गोलमाल है भाई, सब गोलमाल है।
ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಮಾರ್ಗದರ್ಶನ ಎಜುಕೇಶನ್ ಟ್ರಸ್ಟ್ನವರಿಗೆ ನೀಡಿದ ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ಈ ಆಸ್ಪತ್ರೆಗೂ ನೀಡಿದ್ದಾರೆ.
गोलमाल है भाई, सब गोलमाल है।
Doctor Umesh Ramdurg M D general medicine ಸಲಹೆಗಾರರು, ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆಗೆ full time duty.
Golmaal है भाई, सब गोलमाल है।
Doctor Muruga M D bio chemistry ಸಲಹೆಗಾರರು, ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆಯಲ್ಲಿ ಇವರೇ ಎಂಬಿಬಿಎಸ್ ಪಾರ್ಟ್ ಟೈಮ್ ಆರು ತಿಂಗಳಲ್ಲಿ ಎಂಡಿ ಪದವಿ ಪಡೆದವರು.
गोलमाल है भाई, सब गोलमाल है।
Doctor Reshes Chaudhary M S C nursing part time duty.
Golmaal है भाई, सब गोलमाल है।
Doctor Bharat D M general medicine ಸಲಹೆಗಾರರು, ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆಯಲ್ಲಿ full time duty.
Golmaal है भाई, सब गोलमाल है।
Doctor Bhaskar Raj M S general surgeon ಸಲಹೆಗಾರರು, ಇಪ್ಪತ್ತೊಂಬತ್ತು ಬೆಡ್ ಹಾಸ್ಪಿಟಲ್ನಲ್ಲಿ full time duty.
Golmaal है भाई, सब गोलमाल है।
Doctor Pavan Kulkarni M D ಸಲಹೆಗಾರರು, ಇಪ್ಪತ್ತೊಂಬತ್ತು ಬೆಡ್ ಹಾಸ್ಪಿಟಲ್ನಲ್ಲಿ full time duty.
Golmaal है भाई, सब गोलमाल है।
Suguresh Kadkol M S C nursing part time duty, ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆಯಲ್ಲಿ full time duty.
Golmaal है भाई, सब गोलमाल है।
Nagaraj ಮುಂದಿನ ಮನಿ M S C nursing part time duty, ಇಪ್ಪತ್ತೊಂಬತ್ತು ಬೆಡ್ ಹಾಸ್ಪಿಟಲ್ನಲ್ಲಿ full time duty.
Golmaal है भाई, सब गोलमाल है।
Eeranna Shirala Shetty B S C nursing part time duty, ಇಪ್ಪತ್ತೊಂಬತ್ತು ಬೆಡ್ ಆಸ್ಪತ್ರೆಯಲ್ಲಿ full time duty.
Golmaal है भाई, सब गोलमाल है।
Doctor Ravikumar M D panchakarma ಸಲಹೆಗಾರರು.
गोलमाल है भाई, सब गोलमाल है।
ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ವಿಷಯವೇನೆಂದರೆ, ಇಲ್ಲಿರುವ ಡಾಕ್ಟರ್ ಯಾರು ಫುಲ್ ಟೈಮ್ ಡ್ಯೂಟಿ ಮಾಡುವವರು ಇಲ್ಲ. ಸಲಹೆಗಾರರು ಮತ್ತು ಪಾರ್ಟ್ ಟೈಮ್ ಡ್ಯೂಟಿ ಮಾಡುವ ಕೆಲವು ಹತ್ತು ಜನರ ಸರ್ಟಿಫಿಕೇಟ್ ಪಡೆದು ನೂರು ಬೆಡ್ ಹಾಸ್ಪಿಟಲ್ ಪರವಾನಗಿ ನೀಡಿರುವ ಡಿಎಚ್ಒ ಜಯಶ್ರೀ ಎಮ್ಮಿ ಅವರಿಗೆ ಮಿಸ್ಟರ್ ವಿಜಿ ಕೂಡಲ್ಗೆ ಮಠ ಆಚರ ಆಶೀರ್ವಾದ ಎಷ್ಟಾಗಿರಬಹುದು ನೀವೇ ಊಹಿಸಿ.
गोलमाल है भाई, सब गोलमाल है।
ಮತ್ತಷ್ಟು ಹೆಚ್ಚಿನ ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
गोलमाल है भाई, सब गोलमाल है।